ಅಭ್ಯಾಸ 16. ಆ ಅಧಿಕಾರಿ ಆಡಳಿತ ಚೆನ್ನಾಗಿ ಇದೆ. ಫುಲ್ ಪಾಯಿಂಟ್. ಅಲ್ಲಿ ಕಾನೂನು ಅಡಚಣೆ ಕೂಡ ಇದೆ. ಫುಲ್ ಪಾಯಿಂಟ್. ಈ ಪಟ್ಟಣದ ಪೌರರು ಒಳ್ಳೆಯ ಜನ. ಫುಲ್ ಪಾಯಿಂಟ್. ರೌಡಿ ಜನ ಅಲ್ಲ. ಫುಲ್ ಪಾಯಿಂಟ್. ಅದು ಎಲ್ಲರ ಅಭಿಪ್ರಾಯ. ಫುಲ್ ಪಾಯಿಂಟ್. ಮೈಯಲ್ಲಿ ಚೈತನ್ಯ ಮತ್ತು ಬಲ ಇದೆ. ಫುಲ್ ಪಾಯಿಂಟ್. ನೀನು ಮಲಗಿ ನಿದ್ದೆ ಮಾಡು. ಫುಲ್ ಪಾಯಿಂಟ್. ಆ ನಾಯಿ ಕಚ್ಚದ ರೀತಿ ನೋಡಲು ಜಾಗ್ರತೆ ಉಪಾಯ ಮಾಡು. ಫುಲ್ ಪಾಯಿಂಟ್. ಅದು ಮುಖ್ಯ. ಫುಲ್ ಪಾಯಿಂಟ್. ಒಳ್ಳೆಯ ಆಡಳಿತ ಏರ್ಪಾಡು ಮಾಡು. ಫುಲ್ ಪಾಯಿಂಟ್. ಅದು ಬಿಟ್ಟು ಮತ್ತೆ ಬೇರೆ ಏನು ಉಪಾಯವಿದೆ? ಫುಲ್ ಪಾಯಿಂಟ್. ಅಧಿಕಾರ ಕೈ ಬಿಟ್ಟು ಹೋದ ಮೇಲೆ ಆ ಡೌಲು ಏನು ಉಪಯೋಗ? ಕ್ವಶನ್ ಮಾರ್ಕ್. ಯಾರೂ ಕೂಡ ಕಣ್ಣೆತ್ತಿ ನೋಡಲಾರರು. Full stop stop.